ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಆತ್ಮೀಯ ವೀಕ್ಷಕ ಬಂಧುಗಳಲ್ಲಿ ನನ್ನ ಭಕ್ತಿಯ ಪ್ರಣಾಮಗಳು. ಈ ದಿನ ನಾನು ನಾಳೆಯಿಂದ ಆರಂಭವಾಗಲಿರುವ ಶ್ರಾವಣ ಮಾಸದ ಮಹತ್ವ ಕುರಿತಾಗಿ ಚಿಂತನೆ ಮಾಡುತ್ತೇನೆ. ಶ್ರಾವಣ ಮಾಸ ಅಂದರೇನು? ಶ್ರಾವಣ ಮಾಸ ಎಂಬ ಹೆಸರು ಏತಕ್ಕಾಗಿ ಬಂತು? ಶ್ರಾವಣ ಮಾಸ ಯಾವ ದಿನಾಂಕದಿಂದ ಆರಂಭವಾಗುತ್ತದೆ? ಶ್ರಾವಣ ಮಾಸಕ್ಕೆ ಇರ್ತಕ್ಕಂಥ ವೈಶಿಷ್ಟ್ಯತೆ ಏನು? ಯಾಕೆ ಶ್ರಾವಣ ಮಾಸ ಅತ್ಯಂತ ಪವಿತ್ರವಾದ ಮಾಸ ಎಂದು ಹಿಂದೂಗಳು ಕರೆಯುತ್ತಾರೆ? ಏತಕ್ಕಾಗಿ ಶ್ರಾವಣ ಮಾಸಕ್ಕೆ ಅಷ್ಟೊಂದು ಮಹತ್ವಪೂರ್ಣ ಮಹತ್ವವನ್ನು ನೀಡುತ್ತಾರೆ? ಒಂದೊಂದೇ ಆಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸಂಕ್ಷಿಪ್ತವಾಗಿ ಶ್ರಾವಣ ಮಾಸದ ಮಹಿಮೆ ಬಗ್ಗೆ ಮಾತನಾಡೋಣ. ಫಸ್ಟ್ ಒನ್, ಶ್ರಾವಣ ಮಾಸ ಅಂದರೇನು? ಶ್ರಾವಣ ಮಾಸ ಎಂದು ಹೆಸರು ಬರಲು ಕಾರಣವೇನು? ನೋಡಿ, ಶ್ರಾವಣ ಮಾಸ ಎಂದು ಶ್ರಾವಣ ಮಾಸಕ್ಕೆ ಹೆಸರು ಬರಲು ಕಾರಣವೇನೆಂದರೆ, ಶ್ರಾವಣ ಮಾಸದ ಹುಣ್ಣಿಮೆ ದಿನ ಶ್ರವಣ ನಕ್ಷತ್ರವಿರುತ್ತದೆ. ಆದ್ದರಿಂದಲೇ ಶ್ರಾವಣ ಮಾಸಕ್ಕೆ ಶ್ರವಣ ನಕ್ಷತ್ರ ಇರೋದರಿಂದ ಶ್ರಾವಣ ಮಾಸ ಎಂಬ ಹೆಸರು ನಿರ್ಧಾರವಾಯಿತು.
ಹಾಗಾದ್ರೆ ಶ್ರಾವಣ ಅಂದರೆ ಏನು? ನೋಡಿ, ಶ್ರಾವಣ ಎಂದರೆ ಶ್ರವಣ ಎಂದರ್ಥ. ಶ್ರವಣ ಎಂದರೆ ಕೇಳಿಸಿಕೊಳ್ಳುವುದು ಎಂದರ್ಥ. ಕೇಳಿಸಿಕೊಳ್ಳುವುದಕ್ಕೆ ಇದು ಅತ್ಯಂತ ಪವಿತ್ರವಾದ ಮಾಸ. ಇದು ಅತ್ಯಂತ ಮಹತ್ವಪೂರ್ಣವಾದಂಥ ಮಾಸ. ಇದು ಅತ್ಯಂತ ಶ್ರೇಷ್ಠವಾದ ಮಾಸ. ಏಕೆ ಶ್ರಾವಣ ಮಾಸಕ್ಕೆ ಅಷ್ಟೊಂದು ಮಹತ್ವ ಬರಲು ಕಾರಣವೇನಿರಬಹುದು ಎಂಬುದನ್ನು ಚಿಂತನೆ ಮಾಡೋಣ. ಒಂದನೆಯದು, ಶ್ರಾವಣ ಮಾಸ ಅಂದರೆ ಪ್ರತಿಯೊಬ್ಬ ಹಿಂದೂಗಳು ಪವಿತ್ರ ಮನೋಭಾವನೆಯಿಂದ ಇಡೀ ಶ್ರಾವಣ ಮಾಸದ ಎಲ್ಲ ದಿನಗಳನ್ನು ಸಂಭ್ರಮಿಸುತ್ತಾರೆ. ಎಲ್ಲ ದಿನಗಳಲ್ಲಿ ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ. ಎಲ್ಲ ದಿನಗಳಲ್ಲಿ ವ್ರತ ಉಪವಾಸಗಳನ್ನು ಮಾಡುತ್ತಾರೆ. ಆದ್ದರಿಂದಲೇ ಈ ಶ್ರಾವಣ ಮಾಸಕ್ಕೆ ಒಂದು ಸ್ಲೋಗನ್ ಇದೆ, ಋತುಗಳಿಗೆ ರಾಜ ವಸಂತ ಋತು. ಅಂದರೆ ವಸಂತ ಋತುವಿಗೆ ಸಮವಾದಂತ ಇನ್ನೊಂದು ಋತುಗಳು ಇಲ್ಲವೇ ಇಲ್ಲ. ಗಂಗಾ ನದಿ ಎಲ್ಲ ನದಿಗಳಲ್ಲಿ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠವಾದ ನದಿ ಗಂಗಾ ನದಿ. ಗಂಗಾ ನದಿಗೆ ಹತ್ತಿರ ಬರ್ತಕ್ಕಂಥ ಇನ್ನೊಂದು ನದಿ ಇಲ್ಲ ಎಂಬ ಮಾತಿದೆ. ಅದೇ ರೀತಿಯಾಗಿ ವೇದಕ್ಕೆ ಸಮವಾದ ಇನ್ನೊಂದು ವಿಜ್ಞಾನ ಈ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ. ಅದೇ ರೀತಿ ಶ್ರಾವಣ ಮಾಸಕ್ಕೆ ಸಮವಾದ ಇನ್ನೊಂದು ಮಾಸ ಇಲ್ಲವೇ ಇಲ್ಲ. ಇದಕ್ಕೆ ಈಕ್ವಲ್ ಆಗಿರ್ತಕ್ಕಂಥ ಬೇರೆ ಯಾವ ಮಾಸಗಳಿಲ್ಲ. ಆದ್ದರಿಂದ ಈ ಮಾಸ ಶ್ರೇಷ್ಠ. ಹಾಗಾದ್ರೆ ಏಕೆ ಈ ಮಾಸ ಶ್ರೇಷ್ಠ? ಹಿಂದೂಗಳಿಗೆ ಐಹಿಕ ಮತ್ತು ಪಾರಮಾರ್ಥಿಕ ಅಭಿವೃದ್ಧಿಗಾಗಿ ಈ ಮಾಸ ಅತ್ಯಂತ ಶ್ರೇಷ್ಠ. ಅಂದ್ರೆ ಷೋಡಶ ಸಂಸ್ಕಾರಗಳಿಗೂ ಈ ಒಂದು ಮಾಸದಲ್ಲಿ ಅತ್ಯಂತ ಮಹತ್ವವಿದೆ. ಆಧ್ಯಾತ್ಮಿಕ ಚಿಂತನೆಗಾಗಿ, ಆಧ್ಯಾತ್ಮಿಕ ವ್ರತಗಳನ್ನು ಕೈಗೊಳ್ಳಲು ಸಹಿತವಾಗಿ ಈ ಮಾಸಗಳಲ್ಲಿ ಅತ್ಯಂತ ಮಹತ್ವವಿದೆ. ಇನ್ನು ಎರಡನೆಯದು, ಇದು ಶೈವರಿಗೂ ಅತ್ಯಂತ ಶ್ರೇಷ್ಠ ಮಾಸ, ವೈಷ್ಣವರಿಗೂ ಅತ್ಯಂತ ಪವಿತ್ರವಾದಂಥ ಮಾಸ. ಏಕೆ ವೈಷ್ಣವರಿಗೂ ಶ್ರೇಷ್ಠ ಮತ್ತು ಶೈವರಿಗೂ ಈ ಮಾಸ ಏಕೆ ಶ್ರೇಷ್ಠ? ವೈಷ್ಣವರಿಗೆ ಏಕೆ ಈ ಮಾಸ ಶ್ರೇಷ್ಠವೆಂದರೆ, ಶ್ರಾವಣ ಮಾಸದ ಹುಣ್ಣಿಮೆ ದಿವಸ ಶ್ರವಣ ನಕ್ಷತ್ರ ಇರುತ್ತದೆ. ಆ ಶ್ರವಣ ನಕ್ಷತ್ರವು ಮಹಾವಿಷ್ಣುವಿನ ಜನ್ಮ ನಕ್ಷತ್ರ. ಆದ್ದರಿಂದ ವೈಷ್ಣವರಿಗೆ ಈ ಮಾಸ ಅತ್ಯಂತ ಶ್ರೇಷ್ಠ ಮಾಸ. ಏಕೆಂದರೆ ವೈಷ್ಣವರು ವಿಷ್ಣುವಿನ ಆರಾಧಕರಾಗಿರುತ್ತಾರೆ. ಆ ಮಹಾವಿಷ್ಣು ಹುಟ್ಟಿದಂತ ಮಾಸವೇ ಶ್ರಾವಣ ಮಾಸ. ಶ್ರಾವಣ ಮಾಸದ ಹುಣ್ಣಿಮೆ ಶ್ರವಣ ನಕ್ಷತ್ರವೇ ವಿಷ್ಣುವಿನ ಜನ್ಮ ನಕ್ಷತ್ರ. ಹಾಗಾದ್ರೆ ಶೈವರಿಗೆ ಏಕೆ ಶ್ರೇಷ್ಠ? ಶೈವರಿಗೆ ಈ ಮಾಸ ಅತ್ಯಂತ ಪವಿತ್ರ ಏಕೆ ಎಂದರೆ, ಪುರಾಣಗಳ ಪ್ರಕಾರ, ಹಿಂದೂ ಪುರಾಣಗಳ ಪ್ರಕಾರ ಇದೇ ಮಾಸದಲ್ಲಿ ಅಂದರೆ ಶ್ರಾವಣ ಮಾಸದಲ್ಲಿ ಭಗವಂತನು, ರುದ್ರನು, ಶಿವನು ಇರುತ್ತದೆ. ಆ ಶ್ರವಣ ನಕ್ಷತ್ರವು ಮಹಾವಿಷ್ಣುವಿನ ಜನ್ಮ ನಕ್ಷತ್ರ. ಆದ್ದರಿಂದ ವೈಷ್ಣವರಿಗೆ ಈ ಮಾಸ ಅತ್ಯಂತ ಶ್ರೇಷ್ಠ ಮಾಸ. ಏಕೆಂದರೆ ವೈಷ್ಣವರು ವಿಷ್ಣುವಿನ ಆರಾಧಕರಾಗಿರುತ್ತಾರೆ. ಆ ಮಹಾವಿಷ್ಣು ಹುಟ್ಟಿದಂತ ಮಾಸವೇ ಶ್ರಾವಣ ಮಾಸ. ಶ್ರಾವಣ ಮಾಸದ ಹುಣ್ಣಿಮೆ ಶ್ರವಣ ನಕ್ಷತ್ರವೇ ವಿಷ್ಣುವಿನ ಜನ್ಮ ನಕ್ಷತ್ರ. ಹಾಗಾದ್ರೆ ಶೈವರಿಗೆ ಏಕೆ ಶ್ರೇಷ್ಠ? ಶೈವರಿಗೆ ಈ ಮಾಸ ಅತ್ಯಂತ ಪವಿತ್ರ ಏಕೆ ಎಂದರೆ, ಪುರಾಣಗಳ ಪ್ರಕಾರ, ಹಿಂದೂ ಪುರಾಣಗಳ ಪ್ರಕಾರ ಇದೇ ಮಾಸದಲ್ಲಿ ಅಂದರೆ ಶ್ರಾವಣ ಮಾಸದಲ್ಲಿ ಭಗವಂತನು, ರುದ್ರನು, ಶಿವನು ಸಮುದ್ರ ಮಥನ ಕಾಲದಲ್ಲಿ ಬಂದಂತಹ ಹಾಲಾಹಲ ವಿಷವನ್ನು ಸೇವಿಸಿದ. ಸಮುದ್ರ ಮಂಥನ. ಹಾಗಾದ್ರೆ ಸಮುದ್ರ ಮಂಥನವೆಂದರೇನು? ಸಮುದ್ರ ಎಂದರೆ ಸಿ, ಮಂಥನ ಅಂದರೆ ಕಡಿಯುವುದು ಅಂತ. ಸಮುದ್ರವನ್ನು ಕಡಿಯುವುದು. ಸಮುದ್ರವನ್ನು ಕಡಿದಾಗ 14 ರತ್ನಗಳು ಬರುತ್ತವೆ. ಹಾಲಾಹಲ ವಿಷವೊಂದನ್ನು ಬಿಟ್ಟು ಉಳಿದ ರತ್ನಗಳು ಬಂದಾಗ ದೇವತೆಗಳು ಮತ್ತು ರಾಕ್ಷಸರು ಅಂದ್ರೆ ಅಸುರರು ನಾನು, ನೀನು, ನನಗೆ ಬೇಕು, ನನಗೆ ಬೇಕು ಎಂದು ಕಿತ್ತಾಡಿದರು. ಆದರೆ ಹಾಲಾಹಲ ವಿಷ ಬಂದಾಗ ಎಲ್ಲರೂ ದಿಕ್ಕಪಾಲಾಗಿ ಓಡಿದರು. ಆಗ ಈ ವಿಶ್ವದ ರಕ್ಷಣೆಗಾಗಿ, ಈ ವಿಶ್ವವನ್ನು ಆ ಹಾಲಾಹಲ ವಿಷದಿಂದ ಕಾಪಾಡುವುದಕ್ಕೋಸ್ಕರವಾಗಿ ಶಿವನು ಆ ವಿಷವನ್ನು, ಹಾಲಾಹಲ ವಿಷವನ್ನು ಸೇವಿಸಿದನು. ಆ ಹಾಲಾಹಲ ವಿಷವನ್ನು ಸೇವಿಸಿದ್ದು ಇದೇ ಶ್ರಾವಣ ಮಾಸದಲ್ಲಿ ಎಂಬ ನಂಬಿಕೆ ಶೈವರುದು. ಹಾಗಾಗಿ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಎಲ್ಲಾ ಸೋಮವಾರಗಳು ಶೈವರಿಗೆ ಅತ್ಯಂತ ಪವಿತ್ರವಾದ ದಿನಗಳು. ಶ್ರಾವಣ ಮಾಸದ ಸೋಮವಾರದಂದು ಶಿವನಿಗೆ ರುದ್ರಾಭಿಷೇಕ, ಬಿಲ್ವಾರ್ಚನೆ ಮಾಡುವುದರಿಂದ ಶಿವರಾತ್ರಿಯಲ್ಲಿ ಮಾಡಿದರೆ, ಉಪವಾಸ ಮಾಡಿದರೆ ಯಾವ ಫಲ ಬರುತ್ತದೆಯೋ ಅದೇ ಫಲವು ವ್ಯಕ್ತಿಗೆ ಪ್ರಾಪ್ತವಾಗುತ್ತದೆ. ಅಲ್ಪನು ಕಲ್ಪನಾಗ್ತಕ್ಕಂಥ ವ್ರತ ಅದು. ಏಕೆಂದ್ರೆ ನಿರಾಹಾರ, ಶಿವನಾಮ ಸ್ಮರಣೆ, ಬಿಲ್ವಾರ್ಚನೆ, ಜಾಗೃತಿಯಿಂದ ಮೋಕ್ಷ ಉಂಟಾಗುತ್ತದೆ ಎಂಬುದು ಹಿಂದೂಗಳ ನಂಬಿಕೆ. ಇದನ್ನು ಹಿಂದೂಗಳ ಸರ್ವಶ್ರೇಷ್ಠ ಹಬ್ಬವೆಂದರೆ ಅದು ಮಹಾಶಿವರಾತ್ರಿ. ಆ ಮಹಾಶಿವರಾತ್ರಿಗೆ ಯಾವ ಫಲಗಳು ಲಭ್ಯವಾಗುತ್ತವೆಯೋ, ಶ್ರಾವಣ ಮಾಸದ ಎಷ್ಟು ಸೋಮವಾರಗಳು ಬರುತ್ತವೆಯೋ ಆ ಸೋಮವಾರ ಈ ವ್ರತಗಳನ್ನು ಮಾಡುವುದರಿಂದ ಉಪವಾಸ, ಶಿವನಾಮ ಸ್ಮರಣೆ, ಬಿಲ್ವಾರ್ಚನೆ ಮತ್ತು ಜಾಗೃತಿಯನ್ನು ಅನುಸರಿಸುವುದರಿಂದ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಮೋಕ್ಷ ಅಂದರೆ ಬಂಧನದಿಂದ ಬಿಡುಗಡೆ ಉಂಟಾಗುತ್ತದೆ, ಸರ್ವ ದುಃಖಗಳು ನಿವಾರಣೆಯಾಗುತ್ತವೆ, ಶೋಕ ಸಾಗರದಿಂದ ಆ ವ್ಯಕ್ತಿ ಮುಕ್ತಿಯನ್ನು ಪಡೆಯುತ್ತಾನೆ. ಹಾಗಾಗಿ ಹಿಂದೂಗಳಿಗೆ, ವಿಶೇಷವಾಗಿ ಶೈವರಿಗೆ ಈ ಮಾಸವು ಅತ್ಯಂತ ಶ್ರೇಷ್ಠವಾದ ಮಾಸ. ಅದೇ ರೀತಿ ವೈಷ್ಣವರಿಗೆ ಈ ಮಾಸ ಏಕೆ ಶ್ರೇಷ್ಠವೆಂದರೆ ಹುಣ್ಣಿಮೆಯ ದಿವಸ ಮತ್ತು ಶ್ರವಣ ನಕ್ಷತ್ರ ಇರುವ ದಿವಸ ಉಪಕರ್ಮಗಳು ಮಾಡುತ್ತಾರೆ. ಉಪಕರ್ಮ ಅಂದರೆ ಯಜ್ಞೋಪವೀತವನ್ನು ಬದಲಾವಣೆ ಮಾಡ್ತಕ್ಕಂಥ ಹಬ್ಬ. ಏಕೆ ವೈಷ್ಣವರಿಗೆ ಅದು ಶ್ರೇಷ್ಠವೆಂದರೆ ಯಜ್ಞೋಪವೀತವು ಜ್ಞಾನದ ಸಂಕೇತ. ಈ ಅಜ್ಞಾನದಿಂದ ಜ್ಞಾನದತ್ತ ನಾವು ಸಾಗಬೇಕಂದರೆ ಆ ಯಜ್ಞೋಪವೀತ ಜ್ಞಾನದ ಸಂಕೇತವಾಗಿರುತ್ತದೆ, ದ್ವಿಜದ ಸಂಕೇತವಾಗಿರುತ್ತದೆ. ದ್ವಿಜ ಅಂದರೆ ಎರಡು ಸಾರಿ ಹುಟ್ಟುವುದು ಎಂದರ್ಥ. ಮತ್ತು ಈ ಶ್ರಾವಣ ಮಾಸ ಅನೇಕ ವೈಶಿಷ್ಟ್ಯಗಳಿಂದ ಕೂಡಿರುತ್ತದೆ. ಇನ್ನು ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಇರುವ ದಿವಸ ವಾಸುಕೇಶ್ವರ ವರ್ಧಂತೋತ್ಸವವಿರುತ್ತದೆ. ಅಂದರೆ ಮೈಸೂರು ಜಿಲ್ಲೆಯ ತಲಕಾಡಿನ ಪಂಚಲಿಂಗೇಶ್ವರಗಳಲ್ಲಿ ಒಂದಾದ ವಾಸುಕೇಶ್ವರ ಅವರ ವರ್ಧಂತೋತ್ಸವ ಇರುತ್ತದೆ. ವೈದ್ಯನಾಥೇಶ್ವರ ವರ್ಧಂತೋತ್ಸವ ಹೇಗೆಯೋ, ಅರ್ಕೇಶ್ವರ ವರ್ಧಂತ್ಯೋತ್ಸವ ಹೇಗೆಯೋ ಹಾಗೆ ಈ ಶ್ರಾವಣ ಮಾಸದ ಪಂಚಮಿ ತಿಥಿ ಇರುವ ದಿವಸ ಆ ಪಂಚಲಿಂಗಗಳಲ್ಲಿ ಒಂದಾದ ವಾಸುಕೇಶ್ವರ ವರ್ಧಂತೋತ್ಸವ ಇರುತ್ತದೆ. ಹಾಗೂ ಈ ಶ್ರಾವಣ ಮಾಸಕ್ಕೆ ಶ್ರವಣ ಎಂಬ ಹೆಸರು ಬರಲು ಈ ಮಾಸದಲ್ಲಿ ಕೇಳಿಸಿಕೊಳ್ಳಬೇಕು ಪ್ರವಚನ. ಏನನ್ನು ಕೇಳಿಸಿಕೊಳ್ಳಬೇಕು? ವೇದಗಳ ಸಾರವನ್ನು, ಉಪನಿಷತ್ತುಗಳ ಸಾರವನ್ನು, ವೇದಾಂತವನ್ನು, ಪಾರಾಯಣವನ್ನು, ಸತ್ಸಂಗವನ್ನು, ಜ್ಞಾನದ ಶಬ್ದಗಳನ್ನು ಕೇಳಿಸಿಕೊಳ್ಳಬೇಕು ಎಂದರ್ಥ. ಮತ್ತು ಈ ಶ್ರಾವಣ ಮಾಸಗಳಲ್ಲಿ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಮಧ್ಯರಾತ್ರಿ ಇರುವಾಗ ಶ್ರೀಕೃಷ್ಣ ಪರಮಾತ್ಮನ ವರ್ಧಂತೋತ್ಸವ ಇರುತ್ತದೆ. ಮಹಾಗೀತೆ, ಗೀತೆಯನ್ನು ರಚಿಸಿದ ಭಗವದ್ಗೀತೆಯನ್ನು ಮಹಾನ್ ಕೊಡುಗೆ, ಈ ಜಗತ್ತಿಗೆ ನೀಡಿದ ಮಹಾನ್ ಕೊಡುಗೆ ಭಗವದ್ಗೀತೆ. ಅಂತ ಭಗವದ್ಗೀತೆಯನ್ನು ರಚನೆ ಮಾಡಿದಂತ ಶ್ರೀಕೃಷ್ಣ ಪರಮಾತ್ಮನ ಜಯಂತಿಯು ಸಹಿತವಾಗಿ ಈ ಶ್ರಾವಣ ಮಾಸದಲ್ಲಿಯೇ ಇರುತ್ತದೆ. ಹಾಗಾಗಿ ಈ ಮಾಸವು ಮತ್ತು ಪ್ರತಿ ಮಂಗಳವಾರ ಗೌರಿ ವ್ರತಗಳನ್ನು ಮಾಡುತ್ತಾರೆ, ಮಂಗಳ ಗೌರಿ ವ್ರತಗಳನ್ನು ಮಾಡುತ್ತಾರೆ. ಶನಿವಾರ ಶ್ರಾವಣ ಶನಿವಾರವನ್ನು ಆಚರಣೆ ಮಾಡುತ್ತಾರೆ. ಒಂದು ಅರ್ಥದಲ್ಲಿ ಹೇಳಬೇಕೆಂದರೆ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತ ಪ್ರತಿಯೊಂದು ದಿನಗಳು ಸಹಿತವಾಗಿ ಹಬ್ಬದ ಸಂಭ್ರಮವನ್ನು ಉಂಟು ಮಾಡುತ್ತವೆ. ಪ್ರತಿಯೊಂದು ದಿನಕ್ಕೂ ತನ್ನದೇ ಆದ ಮಹತ್ವವು ಇರುತ್ತದೆ. ಧನ್ಯವಾದಗಳೊಂದಿಗೆ ನಾನು ತಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ ಡಾಕ್ಟರ್ GB Amaresha Shastri Guruji, Mysuru.